ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋಯಿಂದ ಏನು ವಿಷಯ ತಿಳ್ಕೊಬೋದು ಅಂದರೆ, ಈ ಬೋರ್ವೆಲ್ ಹಾಕ್ಸಿ 12 ವರ್ಷ ಆಗಿದೆ. 7 ವರ್ಷ ವ್ಯವಸಾಯ ಮಾಡಿದ್ದಾರೆ, ಅದರಲ್ಲಿ 5 ವರ್ಷ ಖಾಲಿ ಬೋರ್ ಬಿಟ್ಟಿದ್ದಾರೆ. ಈ 5 ವರ್ಷ ಗ್ಯಾಪಲ್ಲಿ ಏನಾಗಿದೆ ಎಂದರೆ, 75 ಅಡಿಗೆ ಒಂದು ನೀರಿನ ಎಳೆ ಇದೆ. ಆ ಎಳೆಯಿಂದ ಏನಾಗಿದೆ, ಬೋರ್ಡ್ರಸ್ಗಳು ಕುಸ್ತೋಗಿದೆ 85 ಅಡಿಗೆ. ಅದು ಯಾವ ರೀತಿ ಬೋರ್ಡ್ರಸ್ಗಳು ಕಸ್ತೋಗಿದೆ ಅದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋ ನೋಡಿದವರೆಲ್ಲ ಲೈಕ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ. ಈ ವಿಡಿಯೋಯಿಂದ ತುಂಬ ವಿಷಯಗಳು ತಿಳ್ಕೊಳ್ಳೋದಿದೆ, ವಿಡಿಯೋನ ಕೊನೆ ತನಕ ನೋಡಿ. ಈ ವಿಡಿಯೋದಲ್ಲಿ ಮೊದಲೇ ಹೇಳ್ದಾಗೆ 75 ಅಡಿಗೆ ಒಂದು ಗ್ಯಾಪ್ ಇದೆ ಅಂತ ಹೇಳಿದ್ದೆ. ಆ ಗ್ಯಾಪು ಯಾವ ರೀತಿ ಇದೆ ಅಂದ್ಬಿಟ್ಟು ನೋಡ್ಬೋದು. ಈ ಗ್ಯಾಪಲ್ಲಿ ನೀರಿನ ಸೋರ್ಸು ಬರ್ತಾಯಿತ್ತು ಮಳೆಗಾಲದಲ್ಲಿ. ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ಈ ಎಳೆಯಲ್ಲಿ ನೀರು ಬರ್ತಾ ಇಲ್ಲ. ಮೊದಲೇ ಹೇಳ್ದಾಗೆ 85 ಅಡಿಗೆ ಬೋರ್ಡರ್ಸ್ಗಳು ಕಸ್ತೋಗಿದೆ ಅಂತ ಹೇಳಿದ್ದೆ. ಅದು ಯಾವ ರೀತಿ ಇದೆ ಅಂದ್ಬಿಟ್ಟು ಮುಂದೆ ನೋಡ್ತಾ ಹೋಗೋಣ. ಕೆಲವೊಬ್ಬರು ಹೇಳ್ತಾ ಇರ್ತಾರೆ, borewell camera scanning ಮಾಡೋಕ್ಕೆ ಹೋದಾಗ ಯಾರೋ ಕೋಪದಿಂದ ಕಲ್ಲಾಕ್ಬಿಟ್ಟಿದ್ದಾರೆ ನಮ್ಮ ಬೋರ್ವೆಲ್ ಒಳಗಡೆ ಅಂತ. ಆ ರೀತಿ ಏನಾದರೂ ಆಗಿದರೆ ಕೇಸಿಂಗ್ ಸೆಂಟ್ರಲ್ಲಿ ಎಲ್ಲಾದರೂ ಲಾಕ್ ಆಗಿರಬೇಕಾಗಿತ್ತು. ಆದರೆ 85 ಅಡಿಗೆ ಹೋಗಿ ಲಾಕ್ ಆಗಿರೋದು. ಆ ರೈತರಿಗೆ ಹೇಳಿದೆ ನಾನು, ಯಾರೂ ಕೋಪದಲ್ಲಿ ಕಲ್ಲು ಬಿಟ್ಟಿಲ್ಲ, ಎಳೆಯಿಂದ ಕಸ್ತೋಗಿರೋ ಕಲ್ಲು ಮಾತ್ರ ಇದು. ಆ ಓನರು ನೀರಿನ ಸೌಂಡ್ ಕೇಳಿಸ್ಕೊಳ್ಳೋಕ್ಕೆ ಕಲ್ಲು ಬಿಟ್ಟಿದ್ದಾರೆ, ಅದು ಆ ವೈಟ್ ಕಲ್ಲಿರೋದು. ಸುತ್ತ ಆ ಎಳೆಯಿಂದ ಕಸ್ತೋಗಿರೋ ಕಲ್ಲುಗಳಿವು ನೋಡ್ಬೋದು. ಇದನ್ನು ಯಾವ ರೀತಿ ಕ್ಲಿಯರ್ ಮಾಡ್ಕೋಬೋದಪ್ಪ ಅಂದರೆ, ನಾವು ಈ ಬೋರ್ಡ್ರಸ್ಗಳನ್ನ ಎರಡು ರೀತಿ ಕ್ಲಿಯರ್ ಮಾಡ್ಕೋಬೋದು. ಒಂದು ಬಂದ್ಬಿಟ್ಟು ಜೀಪ್ಗಳಿಂದ ಪ್ರೆಸ್ಸಿಂಗ್ ಮಾಡಿಸೋದು, ಇನ್ನೊಂದು ಬಂದ್ಬಿಟ್ಟು ರೀಬೋರ್ ಮಾಡಿಸೋದು. ಇವೆರಡರಲ್ಲಿ ಯಾವುದು ಅನುಕೂಲ ಆಗುತ್ತೋ ಅದು ಮಾಡಿಸ್ಕೊಳ್ಳಿ. ಈ ಬೋರ್ವೆಲ್ ಪಾರ್ಟ್ 2 ವೀಡಿಯೋ ಒಂದು ಅಪ್ಲೋಡ್ ಮಾಡ್ತೀನಿ. ಈ ಬೋರ್ವೆಲಲ್ಲಿ ಎಷ್ಟು HP ನೀರಾಗುತ್ತೆ ಮತ್ತು ಎಷ್ಟು HP ಬಿಡ್ಕೋಬೇಕು, ಈ ಬೋರ್ವೆಲ್ಲು ಎಷ್ಟು ಅಡಿ ಇದೆ ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನೋಡಿದವರೆಲ್ಲ ಲೈಕ್ ಮಾಡಿ. ಇವಾಗವರೆಗೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.